ಬಾಳೆ ಹೂವು ಬಾಳೆ ದಿಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ಜನ ಪಲ್ಯ ಮಾಡಿದ್ರೆ ತಿನ್ನಲ್ಲ, ಅಂಥವ್ರಿಗೆ ಬಾಳೆ ಹೂವಲ್ಲಿ ಈ ರೀತಿ ವಡೆ ಮಾಡಿಕೊಡಿ. ಕಡಲೆಬೇಳೆ ವಡೆಗಿಂತ ತುಂಬ ರುಚಿಯಾಗಿರುತ್ತೆ. ತಿಂಗಳಿಗೆ ಒಂದ್ಸತಿನಾದರೂ ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಬೇಕಾದರೆ ಗೂಗಲ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಒಂದು ಬಾಳೆ ಹೂವು ತೊಗೊಂಡಿದ್ದೀನಿ. ಕೈಗೆ ಎಣ್ಣೆ ಸವರ್ಕೊಂಡು ಆನಂತರ ಬಾಳೆ ಹೂವನ್ನ ಈ ರೀತಿ ಎಲ್ಲ ತೆಕ್ಕೋಬೇಕು. ಹೂವೆಲ್ಲ ಬಿಡಿಸಿದ ಮೇಲೆ ಈ ರೀತಿ ಎಳೆದಿರುತ್ತಲ್ವ ಇದು, ಇದರಲ್ಲಿ ನಾವು ತೆಗಿಯಕ್ಕೆ ಬರಲ್ಲ, ಆದ್ರಿಂದ ಇದನ್ನ ಬಿಸಾಡ್ತಾ ಇದ್ದೀನಿ, ಯೂಸ್ ಮಾಡ್ತಾ ಇಲ್ಲ. ಇದರಲ್ಲಿರುವಂಥ ಈ ತೆಳ್ಳಗಿರುವಂಥ ಪರೆ ಥರ ಇದೆ ನೋಡಿ ಕೆಳಭಾಗದಲ್ಲಿ, ಬೆಂಡ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ, ಅದನ್ನ ತೆಗೆದಾಕಿ. ಮಧ್ಯದಲ್ಲಿ ಒಂದು ಹೂ ಥರ ಇರುತ್ತೆ, ಚೆಂಡು ಥರ, ಇದು ನರ ಇದ್ದಂಗೆ ಇರುತ್ತೆ, ಗಟ್ಟಿಯಾಗಿರುತ್ತೆ. ಇದು ಹಾಕೋದ್ರಿಂದ ಕಹಿ ಬರುತ್ತೆ, ಆದ್ರಿಂದ ಇದು ಸಹ ತೆಗೆದಾಕಬೇಕು. ಇದೆರಡು ತೆಗೆದಾಕಬೇಕು ಈ ಹೂವಲ್ಲಿ. ಇದರಲ್ಲಿ ಸ್ವಲ್ಪ ಎಳೆ ಹೂವು ಇರುತ್ತಲ್ಲ, ಅದು ಸ್ವಲ್ಪ ತೆಗೆಯೋದು ಕಷ್ಟ. ಸ್ವಲ್ಪ ಬೆಂಡ್ ಮಾಡಿ ನಿಧಾನಕ್ಕೆ ಈ ರೀತಿ ತೆಗೀರಿ. ಎಲ್ಲನೂ ಇದೇ ರೀತಿ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇ ಇದ್ರಲ್ಲಿ ಕ್ಲೀನ್ ಮಾಡಬೇಕಾಗಿರೋದು ನೋಡಿ. ಈ ರೀತಿ ಸಪ್ರೇಟ್ ಮಾಡ್ಕೋಬೇಕು. ಇದು ಬೇಕಿಲ್ಲ ನಮಗೆ, ಇದು ಮಾತ್ರನೇ ಬೇಕು. ಈಗ ಒಂದೆರಡು ಕಪ್ಪಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಅದರಲ್ಲಿ ಸಾಲ್ಟ್ ಹಾಕಿ ಇಡಬೇಕು. ಇದರಲ್ಲಿ ಕಟ್ ಮಾಡಿರೋ ಹೂವು ಹಾಕೋದ್ರಿಂದ ಕಪ್ಪಗಾಗೋದಿಲ್ಲ. ಈ ಹೂವನ್ನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ಈ ಕಟ್ ಮಾಡಬೇಕಾದ್ರೆ ಚಾಕು ಸಹ ಈ ರೀತಿ ಬ್ಲ್ಯಾಕ್ ಆಗುತ್ತೆ ನೋಡಿ, ನಮ್ಮ ಕೈ ಸಹ ಸೇಮ್ ಇದೇ ರೀತಿ ಆಗುತ್ತೆ. ಅದಕ್ಕೆ ನಾನು ಕೈಗೆ ಎಣ್ಣೆ ಸವರ್ಕೋಬೇಕಂತ ಹೇಳಿದ್ದು. ಕೈಗೆ ಎಣ್ಣೆ ಸವರ್ಕೊಳ್ಳೋದ್ರಿಂದ ಕೈ ಕಪ್ಪಗಾಗೋದಿಲ್ಲ. ಈಗ ಇದನ್ನು ಎಲ್ಲನೂ ಮಜ್ಜಿಗೆ ನೀರಲ್ಲಿ ಹಾಕಿ ಸೈಡ್ಗೆ ಎತ್ತಿಡಿ. ಒಂದು ಕಪ್ ಕಡಲೆಬೇಳೆ ಮೂರು ಗಂಟೆ ನೆನೆಸಿರೋದು, ಇದರಲ್ಲಿ ಎರಡು ಸ್ಪೂನ್ ಮಾತ್ರ ಎತ್ತಿಡ್ತಾ ಇದ್ದೀನಿ. ಇನ್ನು ಉಳಿದಿರೋದು ಮಿಕ್ಸಿ ಜಾರಲ್ಲಿ ಹಾಕಿ. ಒಂದು ಇಂಚು ಶುಂಠಿ, ಐದು ಹಸಿಮೆಣ್ಸಿನ್ಕಾಯಿ, ಬೇಕಾದ್ರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಮೂರು ಬೆಳ್ಳುಳ್ಳಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇದರಲ್ಲಿ ಬೇಕಾದರೆ ಜೀರಿಗೆ ಅಥವಾ ಸೋಂಪು ಹಾಕ್ಕೋಬೋದು, ನಾನು ಹಾಕಿಲ್ಲ. ಇದನ್ನು ಪಲ್ಸ್ ಕೊಡ್ತಾ ತರಿ ತರಿಯಾಗಿ ಮಾತ್ರನೇ ರುಬ್ಕೋಬೇಕು. ಈ ರೀತಿ ರುಬ್ಕೊಂಡು ಆದಮೇಲೆ ಇದನ್ನ ಒಂದು ಬೌಲಲ್ಲಿ ಹಾಕಿ, ಆನಂತರ ಒಂದು ಚಿಕ್ಕದಾಗಿ ಕಟ್ ಮಾಡುವಂಥ ಈರುಳ್ಳಿ, ಎರಡು ಸ್ಪೂನು ಕಡಲೆಬೇಳೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಇಡಿಯಷ್ಟು ಬಾಳೆ ಹೂವು ತೊಗೊಂಡಿದ್ದೀನಿ. ಇನ್ನು ಉಳಿದಿರೋದು ನಾನು ಪಲ್ಯ ಮಾಡೋಕ್ಕೆ ಎತ್ತಿಟ್ಟಿದ್ದೀನಿ. ಇದು ಕ್ವಾಂಟಿಟಿಗೆ ಇಷ್ಟೇ ಬೇಕಾಗೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ವಡೆನ ಮಾಡೋದಕ್ಕೆ ಟ್ರೈ ಮಾಡಿ. ಕರೆಕ್ಟಾಗಿ ಬಂದರೆ ಪರವಾಗಿಲ್ಲ. ಈ ಹಿಟ್ಟೇನಾದರೂ ತೆಳ್ಳಗಿದ್ರೆ ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡಿ ಕಲಸಿ ಆನಂತರ ವಡೆ ಮಾಡಿ, ಕರೆಕ್ಟ್ ಶೇಪ್ ಬರುತ್ತೆ. ಈ ರೀತಿ ಒಂದು ಕೈ ಮೇಲೆ ಉಂಡೆ ಇಟ್ಟು ಇನ್ನೊಂದು ಕೈ ಪ್ರೆಸ್ ಮಾಡಿದ್ರೆ ಈ ರೀತಿ ವಡೆ ಶೇಪ್ ಬರುತ್ತೆ. ಈ ರೀತಿ ರೆಡಿ ಮಾಡ್ಕೊಂಡು ಆದಮೇಲೆ ಮೊದಲು ಎಣ್ಣೆಯಲ್ಲಿ ಸ್ವಲ್ಪ ಹಾಕಿ ನೋಡಿ. ಮೀಡಿಯಮ್ ಆಗಿ ಹೀಟಾಗಿರಬೇಕು ಎಣ್ಣೆ. ಈ ರೀತಿ ಹಾಕಿ ಆದಮೇಲೆ ತಕ್ಷಣ ಕಲಸ್ಬೇಡಿ, ಒಂದು ತರ್ಟಿ ಸೆಕೆಂಡ್ ಆದಮೇಲೆ ಈ ರೀತಿ ಅಲ್ಗಾಡಿಸಿ. ಆನಂತರ ಬಿಡಿ ಬಿಡಿಯಾಗೇ ಹಾಕಬೇಕು, ಜಾಸ್ತಿ ಬೇಗ ಆಗಲಿ ಅಂತ ಜಾಸ್ತಿ ಹಾಕಬೇಡಿ ವಡೆನ. ಸ್ವಲ್ಪ ಸ್ವಲ್ಪ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕ್ರಿಸ್ಪಿ ಆ್ಯಂಡ್ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಆನಂತರ ತೆಗೆದು ಇದನ್ನು ಒಂದು ಟಿಶ್ಯೂ ಇರುವಂಥ ಪೇಪರ್ಗೆ ಹಾಕಿ ಆನಂತರ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಇದು ಬಾಳೆ ಹೂವಿನ ವಡೆ ಅಂತ ಗೊತ್ತೇ ಆಗೋದಿಲ್ಲ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗಾಗಿ Spicy Oota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.